ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. Nisarga Career Academy ತಮ್ಮೆಲ್ಲರಿಗೂ ಸ್ವಾಗತ. ಇವತ್ತಿನ ಕ್ಲಾಸಲ್ಲಿ ಕರೆಂಟ್ ಅಫೇರ್ಸನ್ನು ನೋಡ್ತಾ ಹೋಗೋಣ. ನ್ಯೂಸ್ ಪೇಪರ್ ರಿಲೇಟೆಡ್ ಕರೆಂಟ್ ಅಫೇರ್ಸನ್ನು ನೋಡ್ತಾ ಹೋಗೋಣ. ಯಾಕಂತಂದಾಗ ನ್ಯೂಸ್ ಪೇಪರಲ್ಲಿ ಬಂದಿದ್ದನ್ನು ಎಕ್ಸಾಮಲ್ಲಿ ಕೇಳ್ತಾ ಹೋಗ್ತಾನೆ, ಇಂಪಾರ್ಟೆಂಟ. ಹಾಗೆ ನನ್ನ ಚಾನಲ್ ಹೊಸದಾಗಿ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿ, ಆದಷ್ಟು ನಿಮ್ಮ ಸ್ನೇಹಿತರಿಗೂ ಶೇರ್ ಮಾಡ್ತಾ ಹೋಗಿ. ನೋಡಿ, ಮೊದಲನೇದಾಗಿ ಏಕದಿನದಲ್ಲಿ ಗರಿಷ್ಠ ಸಿಕ್ಸರ್ ಹೊಡೆದ ಭಾರತೀಯ ಕ್ರಿಕೆಟ್ ಆಟಗಾರ ಯಾರು ಅಂತೇಳಿ ಕ್ವಶನ್ ಕೇಳ್ತಾ ಹೋಗ್ತಾನೆ. ರೋಹಿತ್ ಶರ್ಮಾ ಅಂತೇಳಿ ತಮಗೆ ಗೊತ್ತಿರಲಿ, ಇಂಪಾರ್ಟೆಂಟ. ವಿಶ್ವದಲ್ಲೇ ನಂಬರ್ 1 ಅತಿ ಹೆಚ್ಚು ಸಿಕ್ಸರನ್ನು ಬಾರಿಸಿದ ವ್ಯಕ್ತಿ ಯಾರಂತಂದಾಗ ರೋಹಿತ್ ಶರ್ಮಾ. ಅದು ಏಕದಿನ ಗರಿಷ್ಠ ಸಿಕ್ಸರ್ಗಳಲ್ಲಿ ಅತಿ ಹೆಚ್ಚು ಸಿಕ್ಸರನ್ನು ಬಾರಿಸಿದಂಥ ವ್ಯಕ್ತಿ ಯಾರಂತಂದಾಗ ರೋಹಿತ್ ಶರ್ಮಾ ಅಂತೇಳಿ ತಮಗೆ ಗೊತ್ತಿರಲಿ, ಇಂಪಾರ್ಟೆಂಟ. ಸೌತ್ ಆಫ್ರಿಕಾದ ವಿರುದ್ಧ ಕ್ವಶನ್ ಕೇಳ್ತಾನೆ, ಯಾವ ದೇಶದ ವಿರುದ್ಧ ಆಟ ಆಡುವಾಗ ಅತಿ ಹೆಚ್ಚು ಸಿಕ್ಸರ್ಗಳನ್ನು ಬಾರಿಸಿದಂಥ ವ್ಯಕ್ತಿ ರೋಹಿತ್ ಶರ್ಮಾ ಅಂತ ಕೇಳ್ತಾ ಹೋದಾಗ ಇಂಪಾರ್ಟೆಂಟ ತಮಗೆ ಗೊತ್ತಿರಲಿ, ಸೌತ್ ಆಫ್ರಿಕಾದ ವಿರುದ್ಧ ಅಂತೇಳಿ ತಮಗೆ ಗೊತ್ತಿರಬೇಕು. ಇದೇ ಸಂದರ್ಭದಲ್ಲಿ ವಿರಾಟ್ ಕೊಹ್ಲಿ ಅವರು ಸಹ ಏನಪ್ಪ ಅಂತಂದಾಗ 83ನೇ ಶತಕವನ್ನು ಸಿಡಿಸಿದ್ರು ಅಂತೇಳಿ ತಮಗೆ ಗೊತ್ತಿರಬೇಕು, ಇಂಪಾರ್ಟೆಂಟ. ನೆಕ್ಸ್ಟ್ ನೋಡಿಲ್ಲಿ ರೋಹಿತ್ ಶರ್ಮಾ, ಅಫ್ರಿದಿ, ಗೇಲ್, ಜಯಸೂರ್ಯ, ಧೋನಿ. ನೋಡಿ, ಈ 5 ಆಟಗಾರರು ಏನಪ್ಪ ಅಂತಂದ್ರೆ ಅತಿ ಹೆಚ್ಚು ಸಿಕ್ಸರ್ಗಳನ್ನು ಬಾರಿಸಿದಂಥ ವ್ಯಕ್ತಿಗಳಂತ ತಮಗೆ ಗೊತ್ತಿರಬೇಕು, ಇಂಪಾರ್ಟೆಂಟ. ರೋಹಿತ್ ಶರ್ಮಾ, ಎರಡನೇದು ಶಾಹಿದ್ ಅಫ್ರಿದ್ ಅಂತ ಬರ್ತಾರೆ, ನೆಕ್ಸ್ಟ್ ಗೇಲ್, ಜಯಸೂರ್ಯ, ಧೋನಿ ಅಂತೇಳಿ. ಈ 5 ಜನರು ಏನಪ್ಪ ಅಂತಂದ್ರೆ ಅತಿ ಹೆಚ್ಚು ಸಿಕ್ಸರನ್ನು ಬಾರಿಸಿದಂಥ ವ್ಯಕ್ತಿಗಳು, ಅದು ಏಕದಿನ ಇನ್ನಿಂಗ್ಸ್ನಲ್ಲಿ. ಇಂಪಾರ್ಟೆಂಟ ತಮಗೆ ಗೊತ್ತಿರಬೇಕು. ಎರಡನೇ ಸ್ಥಾನವನ್ನು ಪಡೆದುಕೊಂಡವರು ಯಾರಂತಂದ್ರೆ ಶಾಹಿದ್ ಅಫ್ರಿದಿ ಅಂತೇಳಿ ತಮಗೆ ಗೊತ್ತಿರಲಿ. ನೆಕ್ಸ್ಟನ್ನು ನೋಡ್ತಾ ಹೋಗೋಣ. ನೋಡಿ, ಡಿಸೆಂಬರ್ 5 ವಿಶ್ವ ಮಣ್ಣು ದಿನ ಅಂತೇಳಿ ಆಚರಣೆ ಮಾಡ್ತಾರೆ. ಡಿಸೆಂಬರ್ 5 ವಿಶ್ವ ಮಣ್ಣು ದಿನ ಅಂತೇಳಿ ಆಚರಣೆ ಮಾಡ್ತಾರೆ. ಭೂಮಿಯ ಮೇಲೆ ಸಕಲ ಜೀವಿಗಳು ಅವಲಂಬಿಸಿರುವುದು ಮಣ್ಣು ಮತ್ತು ಜಲವನ್ನು. ಇಂಪಾರ್ಟೆಂಟ್ ನೋಡಿ ಗೊತ್ತಿರಬೇಕು. ಭೂಮಿಯ ಮೇಲಿನ ಸಕಲ ಜೀವಿಗಳು ಅವಲಂಬಿಸಿರುವುದು ಮಣ್ಣು ಮತ್ತು ಜಲವನ್ನು. 95% ಆಹಾರದ ಮೂಲ ಇವೆರಡರ ವಸ್ತುಗಳು. ಇವೆರಡರಪ್ಪ ಅಂತಂದಾಗ ಮಣ್ಣು ಮತ್ತು ನೀರಿನ ವಸ್ತುಗಳಂತೆ ತಮಗೆ ಗೊತ್ತಿರಲಿ. ಮಣ್ಣಿನ ಕುರಿತು ಜನರಲ್ಲಿ ತಿಳುವಳಿಕೆ ಹಾಗೂ ಜಾಗೃತಿ ಮೂಡಿಸುವ ಸಲುವಾಗಿ ವಿಶ್ವಸಂಸ್ಥೆ, ಯಾವ ಸಂಸ್ಥೆ ಅದಕ್ಕೆ ಅದನ್ನು ಇಂಪಾರ್ಟೆಂಟ, ವಿಶ್ವಸಂಸ್ಥೆ ಡಿಸೆಂಬರ್ 5ರಂದು ವಿಶ್ವ ಮಣ್ಣಿನ ದಿನಾಚರಣೆಯನ್ನಾಗಿ ಘೋಷಿಸಿದೆ. ನಾನಾ ಕಾರಣಗಳಿಂದ ಮಣ್ಣು ಫಲವತ್ತತೆ ಕಳೆದುಕೊಳ್ಳುತ್ತಿರುವ ಪ್ರಸ್ತುತ ಸಂದರ್ಭದಲ್ಲಿ ಮಣ್ಣಿನ ಕುರಿತು ಕಾಳಜಿ ವಹಿಸಬೇಕಾಗಿರುವುದು ಪ್ರತಿಯೊಬ್ಬ ಮನುಷ್ಯನ ಜವಾಬ್ದಾರಿ. ಹೌದು, ಯಾಕಂತಂದಾಗ ನಾವು ಜಾಸ್ತಿ ಇಳುವರಿಯನ್ನು ತರಬೇಕಂತೇಳಿ ಏನು ಮಾಡ್ತೀವಪ್ಪ ಅಂತಂದಾಗ ಫರ್ಟಿಲೈಸರ್ಗಳನ್ನು, ರಾಸಾಯನಿಕ ಗೊಬ್ಬರಗಳನ್ನು ಅತಿ ಹೆಚ್ಚು ಬಳಸ್ತೀವಿ. ಈ ಬಳಸುವುದರಿಂದ ಏನಾಗುತ್ತಪ್ಪ ಅಂತಂದಾಗ ಮಣ್ಣಿನ ಫಲವತ್ತತೆ, ನ್ಯಾಚುರಲ್ ಮಣ್ಣಿನ ಫಲವತ್ತತೆ ಏನಪ್ಪ ಅಂತಂದಾಗ ಆಟೋಮೆಟಿಕ್ ಕಡಿಮೆ ಆಗುತ್ತಾ, ಕಡಿಮೆಯಾಗಿ ಮರುಭೂಮಿಯಾಗಿ ಕನ್ವರ್ಟ್ ಆಗುತ್ತಾ ಮಣ್ಣು. ಹಾಗಾಗಿ ಮಣ್ಣನ್ನು ಮಿತವಾಗಿ ಬಳಸಿಕೊಂಡು ಮಣ್ಣಿನ ಸವಕಳಿಯನ್ನು ಕಡಿಮೆ ಮಾಡ್ಬೇಕಂತೇಳಿ ತಮಗೆ ಗೊತ್ತಿರ್ಬೇಕು, ಇಂಪಾರ್ಟೆಂಟ. ವಿಶ್ವಸಂಸ್ಥೆ ಯಾವುದು ಡಿಸೆಂಬರ್ 5ನ್ನು ವಿಶ್ವ ಮಣ್ಣು ದಿನ ಅಂತೇಳಿ ಘೋಷಣೆ ಮಾಡ್ತೈತಿ. ನೆಕ್ಸ್ಟ್, ಮಣ್ಣಿನ ಕುರಿತು ಅಧ್ಯಯನ ಮಾಡುವುದನ್ನು ಏನಂತ ಕರಿತೀವಪ್ಪ ಅಂತಂದಾಗ ಪೆಡಾಲಜಿ ಅಂತೇಳಿ ಕರಿತೇವೆ ಅಂತೇಳಿ ತಮಗೆ ಗೊತ್ತಿರಲಿ. ಭಾರತದಲ್ಲಿ ಅತಿ ಹೆಚ್ಚು ಕಂಡುಬರುವ ಮಣ್ಣು ಯಾವುದು ಅಂದಾಗ ಮೆಕ್ಕಲು ಮಣ್ಣು ಅಂತೇಳಿ ತಮಗೆ ಗೊತ್ತಿರಲಿ, ಇಂಪಾರ್ಟೆಂಟ, ಮೆಕ್ಕಲು ಮಣ್ಣು. ಎರಡನೇ ಅತಿ ಹೆಚ್ಚು ಕಂಡುಬರುವ ಮಣ್ಣು ಯಾವುದಪ್ಪ ಅಂತಂದಾಗ ಕೆಂಪು ಮಣ್ಣು ಅಂತೇಳಿ ತಮಗೆ ಗೊತ್ತಿರಲಿ, ಇಂಪಾರ್ಟೆಂಟ. ನಾಗರಿಕತೆಯ ಮಣ್ಣು ಯಾವುದಂದಾಗ ಮೆಕ್ಕಲು ಮಣ್ಣನ್ನು ನಾಗರಿಕತೆಯ ಮಣ್ಣು ಅಂತ ಕರಿತೀವಿ. ಅತಿ ಹೆಚ್ಚು ಫಲವತ್ತತೆಯನ್ನು ಹೊಂದಿರುವ ಮಣ್ಣು ಯಾವುದಂದಾಗ ಮೆಕ್ಕಲು ಮಣ್ಣು ಅಂತೇಳಿ ತಮಗೆ ಗೊತ್ತಿರಬೇಕು, ಇಂಪಾರ್ಟೆಂಟ. ಈ ರೀತಿಯಾಗಿ ಮಣ್ಣಿನ ಬಗ್ಗೆ ಪ್ರಚಲಿತದಲ್ಲಿ ಬಂದಾಗ ಮಣ್ಣಿನ ಬಗ್ಗೆ ಆಳವಾಗಿ ತಿಳಿದುಕೊಳ್ತಾ ಹೋಗಿ ಎಕ್ಸಾಮಲ್ಲಿ ಅದರ ಮೇಲೆ ಕ್ವಶನ್ಗಳನ್ನು ಕೇಳ್ತಾ ಬರ್ತಾನೆ. ನೆಕ್ಸ್ಟ್, ಅಂತಾರಾಷ್ಟ್ರೀಯ ಸ್ವಯಂ ಸೇವಕರ ದಿನ. ಅಂತಾರಾಷ್ಟ್ರೀಯ ಏನಪ್ಪ ಅಂತಂದಾಗ ಸ್ವಯಂ ಸೇವಕರ ದಿನವನ್ನು ಯಾವಾಗ ಆಚರಣೆ ಮಾಡ್ತೀವಿ ಅಂತೇಳಿ ಕ್ವಶನ್ನ ಕೇಳ್ತಾ ಬರ್ತಾನೆ, ಇಂಪಾರ್ಟೆಂಟ್. ಇದು ಸಹ ವಿಶ್ವಸಂಸ್ಥೆನೇ ಘೋಷಣೆ ಮಾಡ್ತದೆ ಡಿಸೆಂಬರ್ 5ನ್ನು. ಡಿಸೆಂಬರ್ 5ನ್ನು ವಿಶ್ವ ಅಥವಾ ಅಂತಾರಾಷ್ಟ್ರೀಯ ಸ್ವಯಂ ಸೇವಕರ ದಿನ ಅಂತೇಳಿ ಆಚರಣೆ ಮಾಡಲಾಗುತ್ತೆ. ಡಿಸೆಂಬರ್ 5ನ್ನು ಘೋಷಣೆ ಮಾಡಿದಂಥ ಸಂಸ್ಥೆ ವಿಶ್ವಸಂಸ್ಥೆ ಅಂತೇಳಿ ತಮಗೆ ಗೊತ್ತಿರಲಿ, ಇಂಪಾರ್ಟೆಂಟ. ವಿಶ್ವಸಂಸ್ಥೆಯು ಡಿಸೆಂಬರ್ 5ನ್ನು ಸ್ವಯಂ ಸೇವಕರ ದಿನವನ್ನಾಗಿ ಘೋಷಿಸಿದೆ. ಯಾವುದೇ ಸಭೆ, ಸಮಾರಂಭ, ಕಾರ್ಯಕ್ರಮಗಳಿರಲಿ, ವಿಕೋಪದ ಸಮಯವೇ ಇರಲಿ, ಪ್ರತಿಫಲಾಪೇಕ್ಷೆ ಇಲ್ಲದೆ, ಯಾವುದೇ ಏನಪ್ಪ ಅಂತಂದ್ರೆ ಹಣದ ಆಮಿಷ ಇಲ್ಲದೆ ಏನಪ್ಪ ಅಂತಂದಾಗ ಅವರು ಏನು ಪ್ರವಾಹದಲ್ಲಿ ಏನಪ್ಪ ಅಂತಂದ್ರೆ ಜನರು ತೊಂದರೆಗೊಳಗಾಗಿರ್ತಾರಲ್ಲ, ಅವರನ್ನು ಏನಪ್ಪ ಅಂತಂದ್ರೆ ರೆಸ್ಕ್ಯೂ ಮಾಡಿಕೊಂಡು ಅವರನ್ನು ರಕ್ಷಣೆ ಮಾಡುವ ಕರ್ತವ್ಯ ಸ್ವಯಂ ಸೇವಕರದಾಗಿರುತ್ತೆ. ಹಾಗಾಗಿ ಅವರ ಸವಿನೆನಪಿಗಾಗಿ ಡಿಸೆಂಬರ್ 5ನ್ನು ಅಂತಾರಾಷ್ಟ್ರೀಯ ಸ್ವಯಂ ಸೇವಕರ ದಿನ ಅಂತೇಳಿ ಆಚರಣೆ ಮಾಡ್ತೀವಿ ಅಂತೇಳಿ ತಮಗೆ ಗೊತ್ತಿರಲಿ. ಇಂಪಾರ್ಟೆಂಟ ಕ್ವಶನ್ನ ಕೇಳ್ತಾನೆ. ಯಾವ ಸಂಸ್ಥೆ ಅಂದಾಗ ವಿಶ್ವಸಂಸ್ಥೆ. ವಿಶ್ವಸಂಸ್ಥೆ ಸ್ಥಾಪನೆಯಾಗಿದ್ದು 1945 ಅಕ್ಟೋಬರ್ 24 ಅಂತೇಳಿ ತಮಗೆ ಗೊತ್ತಿರಲಿ. ಅಕ್ಟೋಬರ್ 24ನ್ನು ಏನಂತ ಆಚರಣೆ ಮಾಡ್ತೀವಪ್ಪ ಅಂತಂದಾಗ ವಿಶ್ವಸಂಸ್ಥೆಯ ದಿನ ಅಂತೇಳಿ ಆಚರಣೆ ಮಾಡ್ತೀವಿ. ನೆಕ್ಸ್ಟನ್ನು ನೋಡ್ತಾ ಹೋಗೋಣ.
ನೋಡಿ, ಇಂಪಾರ್ಟೆಂಟ್, ಇದು ಸಹ ನ್ಯೂಸ್ ಪೇಪರಲ್ಲೇ ಬಂದಿದ್ದು. ಏನಪ್ಪ 2025 ಡಿಸೆಂಬರ್ 5ರಂದು. 1950ರಲ್ಲಿ ಸಿಕ್ಕಿಂ ರಾಜ್ಯದ ಅರಸ ತಾಸಿ ನಮ್ಗ್ಯಾಲ್, ನೋಡ್ರಿ, ತಾಸಿ ನಮ್ಗ್ಯಾಲ್ ಮತ್ತು ಸಿಕ್ಕಿಂನಲ್ಲಿ ಭಾರತದ ಆಗಿನ ರಾಜಕೀಯ ಅಧಿಕಾರಿ ಹರೀಶ್ವರ್ ದಯಾಳ್ ಅವರು ಭಾರತ ಸಿಕ್ಕಿಂ ಶಾಂತಿ ಒಪ್ಪಂದಕ್ಕೆ ಸಹಿ ಹಾಕುವ ಮೂಲಕ ಸಿಕ್ಕಿಂ ಸ್ವತಂತ್ರ ಭಾರತದ ರಕ್ಷಿತ ಪ್ರದೇಶವಾಯಿತು. ಇದು ಡೈರೆಕ್ಟ್ ಕ್ವಶನ್ ಕೇಳ್ತಾನ, ಇಂಪಾರ್ಟೆಂಟ್, ತಮಗೆ ಗೊತ್ತಿರಬೇಕು. ಭಾರತ ಮತ್ತು ಸಿಕ್ಕಿಂ ಶಾಂತಿ ಒಪ್ಪಂದವಾಗಿದ್ದು ಯಾವಾಗ ಅಂತಂದಾಗ 1950ರಲ್ಲಿ ಹರೀಶ್ವರ್ ದಯಾಳ್ ಮತ್ತು ತಾಸಿ ನಾಮ್ಗ್ಯಾಲ್ ಅವರ ಮಧ್ಯೆ ಈ ಏನಪ್ಪ ಅಂತಂದ್ರೆ ಭಾರತ ಸಿಕ್ಕಿಂ ಶಾಂತಿ ಒಪ್ಪಂದ ಆಗುತ್ತಾ. ಇಂಪಾರ್ಟೆಂಟ, ತಮಗೆ ಗೊತ್ತಿರಲಿ. ಇನ್ನೊಂದು ಕ್ವಶನ್ ಕೇಳ್ತಾನ, ಸಿಕ್ಕಿಂ ಸ್ವತಂತ್ರ ಭಾರತದ ಯಾವ ರಾಜ್ಯವು ಭಾರತ ರಕ್ಷಿತ ಪ್ರದೇಶವಾಗಿತ್ತು 1975ರ ಹಿಂದೆ, ಏನಪ್ಪ ಹಿಂದಿನ ವರ್ಷಗಳಲ್ಲಿ ಭಾರತದ ರಕ್ಷಿತ ಪ್ರದೇಶ ಯಾವುದಾಗಿತ್ತು ಅಂದಾಗ ಸಿಕ್ಕಿಂ ಅಂತೇಳಿ ತಮಗೆ ಗೊತ್ತಿರಲಿ, ಇಂಪಾರ್ಟೆಂಟ. ಭಾರತ ಸಿಕ್ಕಿಂ ಶಾಂತಿ ಒಪ್ಪಂದವಾಗಿದ್ದು ಯಾವಾಗಂತ ತಮಗೆ ಗೊತ್ತಿರಲಿ, 1950ರಲ್ಲಿ ತಾಸಿ ನಾಮ್ಗ್ಯಾಲ್ ಮತ್ತು ಹರೀಶ್ವರ್ ದಯಾಳ್ ಅವರ ಮಧ್ಯೆ ಆಗುತ್ತೆ ಅಂತೇಳಿ ತಮಗೆ ಗೊತ್ತಿರಬೇಕು. ನೆಕ್ಸ್ಟ್ ನೋಡ್ತಾ ಹೋಗೋಣ. ಇದೇ ಡಿಸೆಂಬರ್ 5ರ ಸಂದರ್ಭದಲ್ಲಿ ಲಂಡನ್ನ ಒಲಿಂಪಿಯಾದಲ್ಲಿ ಏರ್ಪಡಿಸಲಾಗಿದ್ದ ವಿಶ್ವ ಸುಂದರಿ ಸ್ಪರ್ಧೆಯ 49ನೇ ಆವೃತ್ತಿಯಲ್ಲಿ ವಿಶ್ವದೆಲ್ಲೆಡೆಯಿಂದ 93 ಪ್ರತಿನಿಧಿಗಳು ಭಾಗವಹಿಸಿ 1999ರಲ್ಲಿ ಭಾರತದ ಮುಕ್ತಾಮುಖಿ ಅವರು ವಿಶ್ವ ಸುಂದರಿ ಕಿರೀಟವನ್ನು ಮುಡಿಗೇರಿಸಿಕೊಂಡರು. ಇಂಪಾರ್ಟೆಂಟ, ಇಲ್ಲಿ ಭಾರತದ ವಿಶ್ವ ಸುಂದರಿಗಳನ್ನು ಕೊಟ್ಟು ಯಾರು ಪಡೆದುಕೊಂಡಿಲ್ಲ, ಯಾರು ಪಡೆದುಕೊಂಡಿದ್ದಾರೆ ಅಂತೇಳಿ ಕ್ವಶನ್ಗಳನ್ನು ಕೇಳ್ತಾ ಬರ್ತಾನೆ. ಇಂಪಾರ್ಟೆಂಟ, ಇದು ಸಹ ಕ್ವಶನ್ ಕೇಳ್ಬೋದು. ಮುಕ್ತಾಮುಖಿ ವಿಶ್ವಸುಂದರಿ ಕಿರೀಟ ಮುಡಿಗೇರಿಸಿಕೊಂಡ ವರ್ಷ ಯಾವುದಂತ ತಮಗೆ ಗೊತ್ತಿರಬೇಕು. ಇಂಪಾರ್ಟೆಂಟ, 1999ರಲ್ಲಿ 49ನೇ ಆವೃತ್ತಿ ಲಂಡನ್ನ ಒಲಿಂಪಿಯಾದಲ್ಲಿ ನಡೆದ ಏನಪ್ಪ ಏರ್ಪಡಿಸಲಾದ ವಿಶ್ವಸುಂದರಿ ಸ್ಪರ್ಧೆಯಲ್ಲಿ ಇವರು ಏನಪ್ಪ ಅಂತಂದಾಗ ವಿಶ್ವಸುಂದರಿ ಪ್ರಶಸ್ತಿಯನ್ನು ಪಡೆದುಕೊಳ್ತಾರೆ. ಯಾರು? ಯುಕ್ತಾ ಮುಖಿ ಅಂತೇಳಿ, ಸಾರಿ, ಯುಕ್ತಾ ಮುಖಿ ಅಂತೇಳಿ. ನೆಕ್ಸ್ಟ್ ನಿಧನ ಬಗ್ಗೆ ನೋಡ್ತಾ ಬಂದ್ರೆ ಅರಬಿಂದೋ ಅವರು 1950ರಲ್ಲಿ ತಮ್ಮ 78ನೇ ವಯಸ್ಸಿನಲ್ಲಿ ಪಾಂಡಿಚೇರಿಯಲ್ಲಿ ನಿಧನರಾದರು. ಯಾರು? ಅರಬಿಂದೋ ಅವರಂತ ಬರ್ತಾರೆ. ಇಂಪಾರ್ಟೆಂಟ, 1950ರಲ್ಲಿ 78ನೇ ವಯಸ್ಸಿನಲ್ಲಿ ಮರಣ ಹೊಂದರು. ಇವ್ರದ್ದು ವಿಶೇಷತೆ ಅಂತ ನೋಡ್ತಾ ಹೋದಾಗ 1908ರಲ್ಲಿ ಅಲಿಪುರ್ ಪಿತೂರಿ ಪ್ರಕರಣದಲ್ಲಿ, ನೋಡಿ ಡೈರೆಕ್ಟ್ ಕ್ವಶನ್ ಕೇಳ್ತಾನ, ಅಲಿಪುರ್ ಪಿತೂರಿ ಪ್ರಕರಣ ಯಾವಾಗ ನಡೀತೆ ಅಂತ ಕ್ವಶನ್ ಕೇಳ್ತಾನ. 1908ರಲ್ಲಿ ಪ್ರಕರಣದಲ್ಲಿ ಬ್ರಿಟಿಷ್ ಸರ್ಕಾರವು ಅರಬಿಂದೋ ಅವರನ್ನು ಬಂಧಿಸಿತು. ನೋಡಿ, ಕ್ವಶನ್ ಕೇಳ್ಬೋದು, ಅರಬಿಂದೋ ಅವರನ್ನು ಬ್ರಿಟಿಷ್ ಸರ್ಕಾರ ಯಾವ ಪ್ರಕರಣದಲ್ಲಿ ಬಂಧಿಸಿತು ಅಂತ ನೋಡ್ತಾ ಹೋದಾಗ ಅಲಿಪುರ್ ಪಿತೂರಿ ಪ್ರಕರಣದಲ್ಲಿ ಬಂಧಿಸಿತ್ತು. ಅದು ನಡೆದ ವರ್ಷ ಯಾವುದಂತ ತಮಗೆ ಗೊತ್ತಿರಲಿ, 1908 ಅಂತೇಳಿ. ಇಂಪಾರ್ಟೆಂಟ. ಇದೇ ರೀತಿ ಏನಪ್ಪ ಅಂತಂದಾಗ ಎಕ್ಸಾಮ್ಗಳಲ್ಲಿ ಕ್ವಶನ್ಗಳನ್ನು ಕೇಳ್ತಾ ಬರ್ತಾನೆ, ತಮಗೆ ಗೊತ್ತಿರಬೇಕಾಗಿದ್ದು. ನೆಕ್ಸ್ಟ್ ನೋಡ್ತಾ ಹೋಗೋಣ, ಮಣ್ಣಿನ ಮೇಲೆ ಕೆಲವೊಂದಿಷ್ಟು ಕ್ವಶನ್ಗಳದಾವ, ಅವುಗಳ ಬಗ್ಗೆ ಚರ್ಚೆ ಮಾಡ್ತಾ ಹೋಗೋಣ. ಇವು ಸಹ ನ್ಯೂಸ್ ಪೇಪರ್ನಲ್ಲೇ ಬಂದಿದ್ದು. ಮಣ್ಣಿನ ಬಸಿತ ಅಥವಾ leaching of the soil ಅಂತೇಳಿ ಕೊಟ್ಟಾನ. ಎಂದರೇನು ಅಂದ್ರೆ ಮಣ್ಣಿನ ಬಸಿತ ಎಂದರೇನು ಅಂತೇಳಿ ಕ್ವಶನ್ ಐತಿ. ಆಪ್ಷನ್ 1, ಬದುಕಿರುವ ಅಸ್ತಿತ್ವದಲ್ಲಿರುವ ಜೀವಿಗಳನ್ನು ನಿರ್ಮೂಲನ ಮಾಡುವುದು. ನೆಕ್ಸ್ಟ್, ದೊಡ್ಡ ಪ್ರಮಾಣದಲ್ಲಿ ನಿರಯವ ಗೊಬ್ಬರಗಳನ್ನು ಹಾಕುವುದು. 3, ಮೇಲಿನ ಪದರಗಳಲ್ಲಿರುವ ಖನಿಜಗಳನ್ನು ತೊಳೆದು ಹಾಕುವುದು. ಮಣ್ಣಿನಲ್ಲಿ ಜೌಗು ಉಂಟಾಗುವುದು. ತಮ್ಗೆ ಗೊತ್ತಿರಬೇಕು ಇಂಪಾರ್ಟೆಂಟ. ಮಣ್ಣಿನ ಬಸಿತ ಅಥವಾ ಲೀಚಿಂಗ್ ಆಫ್ the soil ಅಂತ ನೋಡ್ತಾ ಹೋದಾಗ ಮೇಲಿನ ಪದರಗಳಲ್ಲಿರುವ ಖನಿಜಗಳನ್ನು ತೊಳೆದು ಹಾಕುವುದನ್ನು ನಾವು ಲೀಚಿಂಗ್ ಆಫ್ the soil ಅಂತ ಕರಿತೀವಿ. ಇಂಪಾರ್ಟೆಂಟ ಕ್ವಶನ್ ಇಂಗ್ಲೀಷಲ್ಲಿ ಇದೇ ರೀತಿ ಕ್ವಶನನ್ನು ತೆಗ್ತಾ ಹೋಗ್ತಾನ. ಕನ್ನಡದಲ್ಲೂ ಕೇಳಿದ್ರು ಏನಪ್ಪ ಅಂತಂದ್ರೆ ಅಲ್ಲಿ ಇಂಗ್ಲೀಷ್ ವರ್ಡ್ಗಳನ್ನು ಯೂಸ್ ಮಾಡಿರ್ತಾನ. ಲೀಚಿಂಗ್ ಆಫ್ the soil ಅಂದ್ರೆ ತಮಗೆ ಗೊತ್ತಿರಲಿ ಇಂಪಾರ್ಟೆಂಟ. ಮೇಲಿನ ಪದರಗಳಲ್ಲಿರುವ ಖನಿಜಗಳನ್ನು ತೊಳೆದು ಹಾಕುವುದನ್ನು ನಾವು ಲೀಚಿಂಗ್ ಆಫ್ the soil ಅಂತ ಕರಿತೀವಿ, ಮಣ್ಣಿನ ಬಸಿತ ಅಂತ ಕರಿತೀವಿ. ಇದು ಈ ರೀತಿ ಯಾವ ಮಣ್ಣಿನಲ್ಲಿ ನಡೀತ ಅಂತ ನೋಡ್ತಾ ಹೋದಾಗ ಜಂಬಿಟ್ಟಿಗೆ ಮಣ್ಣಿನಲ್ಲಿ. ಅತಿ ಹೆಚ್ಚು ಮಳೆ ಬೀಳುವ ಪ್ರದೇಶದಲ್ಲಿ ಕಂಡುಬರುವ ಮಣ್ಣು ಯಾವುದು ಅಂದಾಗ ಜಂಬಿಟ್ಟಿಗೆ ಮಣ್ಣು ಅಂತ ತಮಗೆ ಗೊತ್ತಿರಲಿ, ಇಂಪಾರ್ಟೆಂಟ. ಮೇಲಿನ ಪದರಗಳಲ್ಲಿರುವ ಖನಿಜಗಳು ಏನಪ್ಪ ತೊಳೆದು ಹಾಕಲಾಗುತ್ತದೆ ಆ ಮಣ್ಣಿನಲ್ಲಿ, ಜಂಬಿಟ್ಟಿಗೆ ಮಣ್ಣಿನಲ್ಲಿ. ಅದರಲ್ಲಿ ಕಬ್ಬಿಣ ಮತ್ತು ಅಲ್ಯೂಮಿನಿಯಂ ಬಿಟ್ಟರೆ ಯಾವುದೇ ಫರ್ಟಿಲೈಸರ್ಗಳು ಅಥವಾ ಅಂದರೆ ಫಲವತ್ತತೆ ಇರುವುದಿಲ್ಲ ಇದರಲ್ಲಿ, ಜಂಬಿಟ್ಟಿಗೆ ಮಣ್ಣಿನಲ್ಲಿ. ಆ ಜಂಬಿಟ್ಟಿಗೆ ಮಣ್ಣಿನಲ್ಲಿ ಏನೇನು ಬೆಳಿತೀವಪ್ಪ ಅಂತ ನೋಡ್ತಾ ಹೋದಾಗ ಕಾಫಿ, ರಬ್ಬರ, ತೋಟಗಾರಿಕಾ ಬೆಳೆಗಳನ್ನು ಬೆಳೀತಾ ಹೋಗ್ತೀವಿ. ಚಹಾ ಇವೆಲ್ಲ ಅಂತಂದಾಗ ಯಾವುದು ಜಂಬಿಟ್ಟಿಗೆ ಮಣ್ಣಿನಲ್ಲಿ ಬೆಳೆಯಲಾಗುತ್ತೆ ಅಂತೇಳಿ ತಮಗೆ ಗೊತ್ತಿರಬೇಕು. ನೆಕ್ಸ್ಟ್ ನೋಡ್ತಾ ಹೋಗೋಣ. ನೋಡಿ, ಪೆಡಾಲಜಿ ಯಾವುದಕ್ಕೆ ಸಂಬಂಧಿಸಿದೆ? ನೋಡಿ, ಡೈರೆಕ್ಟ್ ಕ್ವಶನ್ ಇದು ಸಹ ಕೇಳಬಹುದು. ಯಾಕಂದಾಗ ಡಿಸೆಂಬರ್ 5 ಮಣ್ಣಿನ ದಿನ ಅಂತೇಳಿ ಆಚರಣೆ ಮಾಡೀವಿ. ಅದು ಘೋಷಣೆ ಮಾಡಿದಂಥ ಸಂಸ್ಥೆ ಯಾವುದಂತ ವಿಶ್ವಸಂಸ್ಥೆ ಅಂತೇಳಿ ತಮಗೆ ಗೊತ್ತಿರಲಿ. ಪೆಡಾಲಜಿ ಯಾವುದಕ್ಕೆ ಸಂಬಂಧಿಸಿದೆ ಅಂತಂದಾಗ ಮಣ್ಣುಗಳಿಗೆ ಸಂಬಂಧಿಸಿದೆ ಅಂತೇಳಿ ತಮಗೆ ಗೊತ್ತಿರಬೇಕು, ಇಂಪಾರ್ಟೆಂಟ. ಶಿಲೆಗೆ ಸಂಬಂಧಿಸಿದ್ದು ಯಾವುದಪ್ಪ ಅಂತಂದಾಗ ತಮಗೆ ಗೊತ್ತಿರಬೇಕು, ಶಿಲೆಗೆ ಸಂಬಂಧಿಸಿದಂಥ ಅಧ್ಯಯನವನ್ನು ಏನೆಂದು ಕರೀತಾರೆ ಅಂತ ಆನ್ಸರನ್ನು ಕಮೆಂಟ್ ಮಾಡ್ತಾ ಬನ್ನಿ. ಮಣ್ಣಿನ ಕುರಿತು ಅಧ್ಯಯನ ಮಾಡೋದನ್ನು ಪೆಡಾಲಜಿ ಅಂತ ಕರಿತೀವಿ, ಇಂಪಾರ್ಟೆಂಟ. ಕಿಡ್ನಿಯ ಕುರಿತು ನೆಫ್ರಾಲಜಿ ಅಂತ ಕರಿತೀವಿ. ನೆಫಾಲಜಿ ಅಂದರೆ ಮೋಡಗಳ ಕುರಿತು ಅಧ್ಯಯನ ಮಾಡೋದನ್ನು ನೆಫಾಲಜಿ ಅಂತ ಕರಿತೀವಿ.
ಈ ರೀತಿಯಾಗಿ ಏನಪ್ಪ ಅಂತಂದಾಗ ಕೆಲವೊಂದಿಷ್ಟು ಅಧ್ಯಯನಗಳು ಬರ್ತಾವೆ ಇಂಪಾರ್ಟೆಂಟ್, ಅವುಗಳ ಮೇಲೂ ಸಹ ಕ್ವಶನ್ಗಳನ್ನು ಕೇಳ್ತಾ ಬರ್ತಾನೆ. ಅಗ್ನಿಶಿಲೆಯಿಂದ ನಿರ್ಮಾಣವಾದ, ಅಗ್ನಿಶಿಲೆಗಳಲ್ಲಿ ಬಸಾಲ್ಟ್ ಶಿಲೆಯಿಂದ ನಿರ್ಮಾಣವಾದ ಮಣ್ಣು ಯಾವುದಂತ ಕೇಳ್ತಾ ಬರ್ತಾನೆ. ಇಂಪಾರ್ಟೆಂಟ ಕಪ್ಪು ಮಣ್ಣು ಅಥವಾ ರೆಗೂರ್ ಮಣ್ಣು ಅಂತ ಹೇಳ್ತೀವಿ. ಇದನ್ನು ಹತ್ತಿ ಮಣ್ಣು ಅಂತ ಕರಿತೀವಿ, ಕಾಟನ್ ಸಾಯಿಲ್ ಅಂತ ಕರಿತೀವಿ, ಇಂಪಾರ್ಟೆಂಟ. ನೆಕ್ಸ್ಟ್, ಕೆಳಗೆ ಕೊಟ್ಟಿರುವ ಅಂಶಗಳಲ್ಲಿ ಯಾವುದು ಮಣ್ಣಿನ ಅಭಿವೃದ್ಧಿಗೆ ಬಾಧಕ ಉಂಟು ಮಾಡುವುದಿಲ್ಲ? ನೋಡ್ರಿ, ಕೆಳಗೆ ಕೊಟ್ಟಿರುವ ಅಂಶಗಳಲ್ಲಿ ಯಾವುದು ಮಣ್ಣಿನ ಅಭಿವೃದ್ಧಿಗೆ ಬಾಧಕ ಉಂಟು ಮಾಡುವುದಿಲ್ಲ ಅಂತೇಳಿ ಕ್ವಶನ್ ಕೇಳೋಣ. ವಾಯುಗುಣ, ಭೂಸ್ವರೂಪ, ಮೂಲ ವಸ್ತುಗಳು, ಅಂತರ್ಜಲದ ಗುಣಮಟ್ಟ. ಇಲ್ಲೇನೆ ಮಣ್ಣಿನ ಅಭಿವೃದ್ಧಿಗೆ ಬಾಧಕ ಉಂಟು ಮಾಡುವುದಿಲ್ಲ ಅಂತ ಕೇಳೋಣ. ಅಂದ್ರೆ ಮಣ್ಣು ನಿರ್ಮಾಣವಾಗಲು ಯಾವುದು ಭಾಗವಹಿಸುವುದಿಲ್ಲ ಅಂತೇಳಿ ಇಂಡೈರೆಕ್ಟಾಗಿ ಕ್ವಶನ್ ಕೇಳೋಣ. ಇಂಪಾರ್ಟೆಂಟ್. ಇಲ್ಲಿ ವಾಯುಗುಣ ಏನಪ್ಪ ಅಂತಂದ್ರೆ ಭಾಗವಹಿಸ್ತೈತಿ. ಅಲ್ಲಿ ಉದಾಹರಣೆಗೆ ತೆಗೆದುಕೊಂಡ್ರೆ ಒಂದು ಪ್ರದೇಶದಲ್ಲಿ ಅತಿ ಹೆಚ್ಚು ಹಗಲಿನಲ್ಲಿ ಉಷ್ಣಾಂಶ ಇರ್ತೈತಿ, ರಾತ್ರಿ ಹೊತ್ತು ಏನಪ್ಪ ಅಂತಂದ್ರೆ ಅತಿ ಹೆಚ್ಚು ತಂಪು ಇರ್ತೈತಿ. ಹಾಗಾಗಿ ಅಲ್ಲಿ ಏನಪ್ಪ ಅಂತಂದ್ರೆ ಶಿಲೆಗಳು ಛಿದ್ರವಾಗಿ ಬಿರುಕು ಬಿಡ್ತಾವಂತೇಳಿ ತಮಗೆ ಗೊತ್ತಿರಲಿ. ಅದರಿಂದ ಕಾಲಾನುಕ್ರಮೇಣವಾಗಿ ಮಣ್ಣು ನಿರ್ಮಾಣ ಆಗುತ್ತಾ. ಭೂಸ್ವರೂಪ ಅಂತ ನೋಡ್ತಾ ಹೋದಾಗ ಯಾವ ರೀತಿಯಪ್ಪ ಅಂತಂದಾಗ ನದಿಗಳು ಏನಪ್ಪ ಅಂತಂದಾಗ ಎರೋಷನ್ನ ಮಾಡಿ ಮಣ್ಣನ್ನು ಕ್ರಿಯೇಟ್ ಮಾಡ್ತದೆ. ಅದೇ ಏನಪ್ಪ ಅಂತಂದ್ರೆ ಮೆಕ್ಕಲು ಮಣ್ಣು ಅಂತ ಕರಿತೀವಿ ನಾವು. ನೆಕ್ಸ್ಟ್ ಮೂಲ ವಸ್ತುಗಳಿಂದನೂ ಸಹ ಏನಪ್ಪ ಅಂತಂದಾಗ ಮಣ್ಣು ಕ್ರಿಯೇಟ್ ಆಗುತ್ತಾ. ಅಂತರ್ಜಲದ ಗುಣಮಟ್ಟ ಇದಕ್ಕೆ ಸಂಬಂಧಪಡೋದಿಲ್ಲ ಮಣ್ಣಿನ ನಿರ್ಮಾಣ ಅಥವಾ ಮಣ್ಣಿನ ಅಭಿವೃದ್ಧಿಗೆ, ಗೊತ್ತಿರಬೇಕು ಇಂಪಾರ್ಟೆಂಟ್. ಅಂತರ್ಜಲ ಅಂದ್ರೆ ಭೂಮಿಯ ಆಳದಲ್ಲಿರ್ತೈತಿ. ಎಷ್ಟಪ್ಪ ಅಂತಂದಾಗ ಎಷ್ಟೋ 1000 ಅಡಿ, 2000 ಅಡಿ ಶಿಲೆಗಳಲ್ಲಿ ಕಂಡುಬರ್ತೈತಿ. ಅಂತರ್ಜಲದ ಗುಣಮಟ್ಟ ಏನಪ್ಪ ಅಂತಂದಾಗ ಇದು ಮಣ್ಣಿನ ಅಭಿವೃದ್ಧಿಗೆ ಅಥವಾ ಮಣ್ಣಿನ ಅಭಿವೃದ್ಧಿಗೆ ಏನಪ್ಪ ಅಂತ ಬಾಧಕವಾಗುವುದಿಲ್ಲ ಅಂತೇಳಿ ತಮಗೆ ಗೊತ್ತಿರಬೇಕು. ನೆಕ್ಸ್ಟ್, ಕಪ್ಪು ಮಣ್ಣಿನ ಅತ್ಯಂತ ವಿಸ್ತಾರ ಪ್ರದೇಶ ಹೊಂದಿರುವ ರಾಜ್ಯ ಯಾವುದು? ನೋಡಿ, ಕಪ್ಪು ಮಣ್ಣನ್ನು ಅತಿ ಹೆಚ್ಚು ಹೊಂದಿರುವ ರಾಜ್ಯ ಯಾವುದು ಅಂತೇಳಿ ಕ್ವಶನ್ ಕೇಳೋಣ. Option A Gujarat, option B Maharashtra, option C Karnataka, option 4 Andhra Pradesh. ತಮಗೆ ಗೊತ್ತಿರಬೇಕು, ಕಪ್ಪು ಮಣ್ಣಿನ ಅತ್ಯಂತ ವಿಸ್ತಾರವಾದ ಪ್ರದೇಶ ಎಲ್ಲಿ ಕಂಡುಬರ್ತದೆ ಅಂದಾಗ ಮಹಾರಾಷ್ಟ್ರ ರಾಜ್ಯದಲ್ಲಿ ಕಂಡುಬರ್ತೈತಿ. ಇಂಪಾರ್ಟೆಂಟ. ಅದನ್ನು ಡೆಕ್ಕನ್ ಟ್ರಾಪ್ ಅಂತ ಕರಿತೀವಿ. ಅತಿ ಹೆಚ್ಚು ಕಪ್ಪು ಮಣ್ಣು ಕಂಡುಬರುವ ಪ್ರದೇಶವನ್ನು ನಾವೇನು ಕರಿತೀವಪ್ಪ ಅಂದಾಗ ಡೆಕ್ಕನ್ ಟ್ರಾಪ್ ಅಂತ ಕರಿತೀವಿ. ಹಾಗಾಗಿ ಮಹಾರಾಷ್ಟ್ರದಲ್ಲಿ ಅತಿ ಹೆಚ್ಚು ಹತ್ತಿಯನ್ನು ಬೆಳೆಯಲಾಗುತ್ತಾ. ಕಪ್ಪು ಮಣ್ಣಿನಲ್ಲಿ ಬೆಳೆಯುವ ಅತಿ ಹೆಚ್ಚು ಬೆಳೆಯುವ ಬೆಳೆ ಯಾವುದು ಅಂತ ನೋಡ್ತಾ ಹೋದಾಗ ಹತ್ತಿ ಅಥವಾ ಕಾಟನ್ ಅಂತೇಳಿ ತಮಗೆ ಗೊತ್ತಿರಲಿ. ಇಂಪಾರ್ಟೆಂಟ. ಅತಿ ಹೆಚ್ಚು ಹತ್ತಿಯನ್ನು ಉತ್ಪಾದಿಸುವ ರಾಜ್ಯ ಯಾವುದು ಮಹಾರಾಷ್ಟ್ರ, ಎರಡನೇ ಸ್ಥಾನ ಗುಜರಾತ್ ಅಂತೇಳಿ ತಮಗೆ ಗೊತ್ತಿರಲಿ.
ಗುಜರಾತ್ ಏನಪ್ಪ ಅಂತಂದಾಗ ಎರಡನೇ ಅತಿ ಹೆಚ್ಚು ಕಪ್ಪು ಮಣ್ಣು ಹೊಂದಿರುವ ರಾಜ್ಯ ಅಂತೇಳಿ ತಮಗೆ ಗೊತ್ತಿರಲಿ. ನಾರ್ತ್ ಕರ್ನಾಟಕ, ಕರ್ನಾಟಕದಲ್ಲಿ ನಾರ್ತ್ ಕರ್ನಾಟಕ ಅತಿ ಹೆಚ್ಚು ಕಪ್ಪು ಮಣ್ಣನ್ನು ಹೊಂದಿದೆ ಅಂತೇಳಿ ತಮಗೆ ಗೊತ್ತಿರಬೇಕಾದಂಥ ಇಂಪಾರ್ಟೆಂಟ್ ವಿಷಯ. ಎರೆಯ ಮಣ್ಣು, ರೆಗೂರ್ ಮಣ್ಣು, ಕಪ್ಪು ಮಣ್ಣು, ಕಾಟನ್ ಸಾಯಿಲ್ ಅಂತ ಕರಿತೀವಿ ಯಾವುದಪ್ಪ ಅಂತಂದಾಗ ಕಪ್ಪು ಮಣ್ಣನ್ನು. ಬಸಾಲ್ಟ್ ಶಿಲೆಯಿಂದ ನಿರ್ಮಾಣವಾದಂಥ ಒಂದು ಮಣ್ಣು. ಬೇಸಿಗೆ ಕಾಲದಲ್ಲಿ ಬಿರುಕು ಬಿಡುವ ಮಣ್ಣು, ಮಳೆಗಾಲದಲ್ಲಿ ಮೃದುವಾಗುವ ಉಬ್ಬುವ ಮಣ್ಣು ಯಾವುದಂತ ಕೇಳ್ತಾನೆ ಕ್ವಶನ್, ಅದು ಕಪ್ಪು ಮಣ್ಣು ಅಂತೇಳಿ ತಮಗೆ ಗೊತ್ತಿರಬೇಕು, ಇಂಪಾರ್ಟೆಂಟ್. ಕರ್ನಾಟಕದಲ್ಲಿ ಅತಿ ಹೆಚ್ಚು ಕಂಡುಬರುವ ಮಣ್ಣು ಯಾವುದಂದಾಗ ಕೆಂಪು ಮಣ್ಣು ಅಂತೇಳಿ ತಮಗೆ ಗೊತ್ತಿರಲಿ, ಇಂಪಾರ್ಟೆಂಟ್. ಕರ್ನಾಟಕದಲ್ಲಿ ಅತಿ ಹೆಚ್ಚು ಕಂಡುಬರುವ ಮಣ್ಣು ಕೆಂಪು ಮಣ್ಣು ಅಂತೇಳಿ ತಮಗೆ ಗೊತ್ತಿರಬೇಕು. ನೆಕ್ಸ್ಟ್ ನೋಡ್ತಾ ಹೋಗೋಣ. ಈ ಮುಂದಿನ ಯಾವ ಪ್ರದೇಶ ಅಥವಾ ವಲಯವು ಸಾಂಪ್ರದಾಯಿಕವಾಗಿ ಹತ್ತಿ ಬೆಳೆಗೆ ಪ್ರಾಮುಖ್ಯವಾಗಿದೆ ನೋಡಿ. Option 1 Deccan trap, option 2 Indo Gangetic plain, 3 Uttar Pradesh, option 4 Tamil Nadu. ನೋಡಿ, ಹಿಂದಿನ ಸ್ಲೈಡಲ್ಲಿ ನೋಡ್ತಾ ಬಂದ್ವಿ, ಮಹಾರಾಷ್ಟ್ರ ಅತಿ ಹೆಚ್ಚು ಕಪ್ಪು ಮಣ್ಣನ್ನು ಹೊಂದಿದ್ದು ಅತಿ ಹೆಚ್ಚು ಹತ್ತಿಯನ್ನು ಬೆಳೆಯಲಾಗುತ್ತಾ. ಆ ಪ್ರದೇಶವನ್ನು ನಾವು ಏನಂತ ಕರಿತೀವಿ ಅಂತ ಹೇಳಿದ್ವಿ, ಡೆಕ್ಕನ್ ಟ್ರಾಪ್. ಇಲ್ಲಿ ಆನ್ಸರ್ ಏನಾಗುತ್ತೆ ಅಂದಾಗ ಡೆಕ್ಕನ್ ಟ್ರಾಪ್. ನೋಡಿ, ಹತ್ತಿ ಬೆಳೆಗೆ ಪ್ರಾಮುಖ್ಯವಾಗಿದೆ ಯಾವಪ್ಪ ಅಂದಾಗ ಡೆಕ್ಕನ್ ಟ್ರಾಪ್ ಇಂಪಾರ್ಟೆಂಟ್. ಅದರಲ್ಲಿ ಏನು ಕಂಡು ಬರ್ತದೆ ಅಂದಾಗ ಅತಿ ಹೆಚ್ಚು ಕಪ್ಪು ಮಣ್ಣು ಕಂಡು ಬರುತ್ತಂತೆ ತಮಗೆ ಗೊತ್ತಿರಬೇಕು, ಇಂಪಾರ್ಟೆಂಟ್. ಉತ್ತರ ಪ್ರದೇಶದಲ್ಲಿ ಅತಿ ಹೆಚ್ಚು ಕಂಡುಬರುವ ಮಣ್ಣು ಮೆಕ್ಕಲು ಮಣ್ಣು. ಈ ಮಣ್ಣಿನಲ್ಲಿ ಏನಪ್ಪ ಅಂತಂದಾಗ ಕಬ್ಬು, ಗೋಧಿ, ಸೆಣಬು ಹಲವಾರು ಬೆಳೆಗಳನ್ನು ಬೆಳೆಯಲಾಗುತ್ತೆ ಅಲ್ಲಿ ಮೆಕ್ಕಲು ಮಣ್ಣಿನಲ್ಲಿ. ಇದು ಉತ್ತರ ಪ್ರದೇಶದಲ್ಲಿ ಅತಿ ಹೆಚ್ಚು ಕಂಡುಬರುವ ಮಣ್ಣು ಮೆಕ್ಕಲು ಮಣ್ಣು. ಮೆಕ್ಕಲು ಮಣ್ಣನ್ನು ಅತಿ ಹೆಚ್ಚು ಹೊಂದಿರುವ ರಾಜ್ಯ ಯಾವುದಂತಾಗ ಉತ್ತರ ಪ್ರದೇಶ ಅಂತೇಳಿ ತಮಗೆ ಗೊತ್ತಿರಲಿ, ಇಂಪಾರ್ಟೆಂಟ. ಉತ್ತರ ಮಹಾ ಮೈದಾನ ಅಂತ ಬರ್ತೈತಿ, ಇಂಪಾರ್ಟೆಂಟ್. ಅದನ್ನು ಗಂಗಾ ಸಟ್ಲೈಜ್ ಮೈದಾನ ಅಂತಲೂ ಕರಿತೀವಿ. ತಮಿಳುನಾಡಿನಲ್ಲಿ ಅತಿ ಹೆಚ್ಚು ಕಂಡುಬರುವ ಮಣ್ಣು ಯಾವುದಪ್ಪ ಅಂತಂದಾಗ ಯಾವುದು? ಕೆಂಪು ಮಣ್ಣು ಅಂತೇಳಿ ತಮಗೆ ಗೊತ್ತಿರಲಿ. ಅಲ್ಲಿ ಏನಪ್ಪ ಅಂತಂದಾಗ ಅತಿ ಹೆಚ್ಚು ಏನು ಬೆಳೆಯಲಾಗುತ್ತೆ ಅಂದಾಗ ಶೇಂಗಾವನ್ನು ಬೆಳೆಯಲಾಗುತ್ತೆ ಅಂತೇಳಿ ತಮಗೆ ಗೊತ್ತಿರಬೇಕು. ನೆಕ್ಸ್ಟ್, ಇತ್ತೀಚೆಗೆ ಭಾರತದ ಯಾವ ಸಂಸ್ಥೆಯು ಏವಿಯೇಷನ್ ವೀಕ್ ಲಾರೆಟ್ಸ್ ಪ್ರಶಸ್ತಿಯನ್ನು ಪಡೆದಿದೆ ಅಂತೆ? ಇಂಪಾರ್ಟೆಂಟ. ಈ ರೀತಿಯಾದ ಕ್ವಶನ್ಗಳನ್ನು ಎಕ್ಸಾಮಲ್ಲಿ ಕೇಳ್ತಾ ಬರ್ತಾನೆ. ಯಾಕಂತಂದಾಗ ಒಂದು ಇಂಪಾರ್ಟೆಂಟ್ ಸಂಸ್ಥೆಗೆ ಸಂಬಂಧಪಟ್ಟಂಥ ಒಂದು ಪ್ರಚಲಿತ ಅಂತೇಳಿ ತಮಗೆ ಗೊತ್ತಿರಲಿ. ಏವಿಯೇಷನ್ ವೀಕ್ ಲಾರೆಟ್ಸ್ ಪ್ರಶಸ್ತಿಯನ್ನು ಯಾವ ಸಂಸ್ಥೆಗೆ ನೀಡಿ ಗೌರವಿಸಲಾಗಿದೆ ಅಂತ ನೋಡ್ತಾ ಬಂದಾಗ ಇಸ್ರೋ ಸಂಸ್ಥೆಗೆ. ಇಸ್ರೋ ಸಂಸ್ಥೆ ಸ್ಥಾಪನೆಯಾಗಿದ್ದು 1969ರಲ್ಲಿ ಆಗಸ್ಟ್ 15ರಂದು. ಆಗಸ್ಟ್ 15, 1969ರಲ್ಲಿ ಇಸ್ರೋ ಸಂಸ್ಥೆ ಸ್ಥಾಪನೆ ಆಗುತ್ತೆ. ಅದರ ಕೇಂದ್ರ ಕಚೇರಿ ಕಂಡುಬರುವುದು ಬೆಂಗಳೂರಿನಲ್ಲಿ. ಉಪಗ್ರಹ ನಿಯಂತ್ರಣ ಕೇಂದ್ರಗಳು ಕಂಡುಬರುವುದು ಹಾಸನ ಮತ್ತು ಭೋಪಾಲ್ನಲ್ಲಿ ಅಂತ ನಮಗೆ ಗೊತ್ತಿರಲಿ, ಇಂಪಾರ್ಟೆಂಟ. ಅಂದರೆ ಇಸ್ರೋ ಸಂಸ್ಥೆಯ ಉಪಗ್ರಹಗಳನ್ನು ಏನು ಉಡಾವಣೆ ಮಾಡ್ತಾರಲ್ಲ ಅವುಗಳನ್ನು ನಿಯಂತ್ರಣ ಮಾಡುವ ಕೇಂದ್ರಗಳು ಬರ್ತವೆ ಎರಡು, ಒಂದು ಹಾಸನ, ಇನ್ನೊಂದು ಭೋಪಾಲ್ನಲ್ಲಿ ಅಂತ ತಮಗೆ ಗೊತ್ತಿರಬೇಕು. DRDOನ ಕೇಂದ್ರ ಕಚೇರಿ ಎಲ್ಲಿ ಕಂಡುಬರ್ತದೆ ಅಂದಾಗ ಇಂಪಾರ್ಟೆಂಟ. ದೆಹಲಿಯಲ್ಲಿ ಕಂಡುಬರ್ತೈತಿ. ಸ್ಥಾಪನೆಯಾಗಿದ್ದು 1958ರಲ್ಲಿ, 1958ರಲ್ಲಿ ಅಂತೇಳಿ ತಮಗೆ ಗೊತ್ತಿರಲಿ. ನೆಕ್ಸ್ಟ್ ನೋಡ್ತಾ ಹೋಗೋಣ. ಇಸ್ರೋದಿಂದ ಇತ್ತೀಚೆಗೆ ಸೀಸ್ 03 ಸಂವಹನ ಉಪಗ್ರಹ ಯಶಸ್ವಿ ಉಡಾವಣೆ ಮಾಡಿದೆ. ಇಂಪಾರ್ಟೆಂಟ, ತಮಗೆ ಗೊತ್ತಿರಲಿ. ಸೀಸ್ 03 ಅಂತೇಳಿ ಇದೊಂದು ಕಮ್ಯುನಿಕೇಷನ್ ಸ್ಯಾಟಲೈಟ್ ಅಂತೇಳಿ ಡೈರೆಕ್ಟ್ ಕ್ವಶನ್ ಕೇಳ್ತಾನೆ. ಸೀಸ್ 3 ಇದೊಂದು ಏನಂತೇಳಿ ಕೊಟ್ಟಿರ್ತಾನೆ ಆಪ್ಷನ್ನಲ್ಲಿ, ಕಮ್ಯುನಿಕೇಷನ್ ಸ್ಯಾಟಲೈಟ್ ಅಂತೇಳಿ ಹಲವಾರು ಆಪ್ಷನ್ಗಳನ್ನು ಕೊಡ್ತಾನೆ. ಇಲ್ಲಿ ಆನ್ಸರ್ ಯಾವ್ದಾಗುತ್ತೆ ನೋಡ್ತಾ ಹೋದಾಗ ಕಮ್ಯುನಿಕೇಷನ್ ಸ್ಯಾಟಲೈಟ್ ಅಂತೇಳಿ ತಮಗೆ ಗೊತ್ತಿರಬೇಕು, ಇಂಪಾರ್ಟೆಂಟ. ಇದನ್ನು ಹೊತ್ತು ಒಯ್ದ ನೌಕೆ ಯಾವುದಂತ ನೋಡ್ತಾ ಹೋದಾಗ SLV sorry LVM3M5 rocket. Important, ಇದು ಕ್ವಶನ್ ಕೇಳ್ತಾನೆ. ಸೀಸ್ 03 ಕಮ್ಯುನಿಕೇಷನ್ ಸ್ಯಾಟಲೈಟನ್ನು ಹೊತ್ತು ಒಯ್ದ ನೌಕೆ ಯಾವುದಂದಾಗ SLM3 M5 rocket ಮೂಲಕ ಈ ಸೀಸ್ 3 ಎಂಬ ಕಮ್ಯುನಿಕೇಷನ್ ಸ್ಯಾಟಲೈಟನ್ನು ಉಡಾವಣೆ ಮಾಡಲಾಗ್ಯದ. ಇಂಪಾರ್ಟೆಂಟ. 4410 ಕಿಲೋ ತೂಕದ ಏನಪ್ಪ ಅಂತಂದಾಗ ಒಂದು ಉಪಗ್ರಹ ಇದು, ಇಂಪಾರ್ಟೆಂಟ. ಇದನ್ನು ಹೊತ್ತು ಒಯ್ದ ನೌಕೆ LVM3M5 rocket ಅಂತೇಳಿ ತಮಗೆ ಗೊತ್ತಿರಲಿ, ಇಂಪಾರ್ಟೆಂಟ. ಯಾವ ಸಂಸ್ಥೆ ಉಡಾವಣೆ ಮಾಡಿದೆ ಅಂತಂದಾಗ ಇಸ್ರೋ ಸಂಸ್ಥೆ. ಯಾವ ಪ್ರದೇಶದಿಂದ ತಮಗೆ ಗೊತ್ತಿರಲಿ, ಶ್ರೀಹರಿಕೋಟ, ಆಂಧ್ರ ಪ್ರದೇಶದಲ್ಲಿ ಕಂಡುಬರುವ ಶ್ರೀಹರಿಕೋಟದ ಮೂಲಕ ಇದನ್ನು ಉಡಾವಣೆ ಮಾಡಲಾಗಿದೆ ಅಂತೇಳಿ ತಮಗೆ ಗೊತ್ತಿರಲಿ, ಇಂಪಾರ್ಟೆಂಟ. ಸೀಸ್ 03 ಇದೊಂದು ಕಮ್ಯುನಿಕೇಷನ್ ಸ್ಯಾಟಲೈಟ್ ಅಂತೇಳಿ ತಮಗೆ ಗೊತ್ತಿರಲಿ. ಎದಕ್ಕೆ ಯೂಸ್ ಆಗ್ತಪ್ಪ ಅಂತ ನೋಡ್ತಾ ಹೋದಾಗ ದೂರವಾಣಿ ಸೇವೆಗಳು, TV ಪ್ರಸಾರ ಮತ್ತು ಸುರಕ್ಷಿತ ಸಂಪರ್ಕಗಳು ಇನ್ನಷ್ಟು ಉತ್ತಮಗೊಳಿಸಲು ಏನಪ್ಪ ಅಂತಂದಾಗ ಈ ಉಪಗ್ರಹವನ್ನು ಇಸ್ರೋ ಸಂಸ್ಥೆ ಉಡಾವಣೆ ಮಾಡಿದೆ, ಇಂಪಾರ್ಟೆಂಟ. ನೆಕ್ಸ್ಟ್ ನೋಡ್ತಾ ಹೋಗೋಣ. ಸುಧಾಮೂರ್ತಿಯವರಿಗೆ, ಇನ್ಫೋಸಿಸ್ ಸಂಸ್ಥೆಯ ಫೌಂಡರ್ ಆದ ಸುಧಾಮೂರ್ತಿಯವರಿಗೆ ಕ್ರಾಸ್ ವರ್ಡ್ ಪ್ರಶಸ್ತಿಯನ್ನು ಇತ್ತೀಚೆಗೆ ನೀಡಿ ಗೌರವಿಸಲಾಗಿದೆ. ಯಾವ ಕೃತಿಗೆ ಅಂತ ನೋಡ್ತಾ ಬಂದಾಗ ಗ್ರ್ಯಾಂಡ್ ಪಾಸ್ ಬ್ಯಾಗ್ ಆಫ್ ಸ್ಟೋರೀಸ್ಗೆ 19ನೇ ಕ್ರಾಸ್ ವರ್ಡ್ ಬುಕ್ ಅವಾರ್ಡ್ ದೊರಕಿದೆ. ಯಾರಿಗೆ ಅಂತಂದಾಗ ಸುಧಾಮೂರ್ತಿಯವರಿಗೆ. ಜನಪ್ರಿಯ ಮಕ್ಕಳ ಸಾಹಿತಿ ಹಾಗೂ IT ಉದ್ಯಮಿ ಸುಧಾಮೂರ್ತಿಯವರ ಗ್ರ್ಯಾಂಡ್ ಪಾಸ್ ಬ್ಯಾಗ್ ಆಫ್ ಸ್ಟೋರೀಸ್ಗೆ ಪ್ರತಿಷ್ಠಿತ 19ನೇ ಕ್ರಾಸ್ ವರ್ಡ್ ಬುಕ್ Cross word book award ದೊರಕಿದೆ ಯಾರಿಗೆ ಅಂದಾಗ ಸುಧಾಮೂರ್ತಿ ಅವರಿಗೆ ಅಂತ ತಮಗೆ ಗೊತ್ತಿರಲಿ. 2018ರಲ್ಲಿ ಮಹಾಮಸ್ತಾಭಿಷೇಕವನ್ನು ಉದ್ಘಾಟನೆ ಮಾಡಿದ ಕೀರ್ತಿ ಯಾರಿಗೆ ಸಲ್ತಪ್ಪ ಅಂತಂದಾಗ ಸುಧಾಮೂರ್ತಿ ಅವರಿಗೆ ಸಲ್ತದಂತೇಳಿ ತಮಗೆ ಗೊತ್ತಿರಬೇಕು. ಇಂಪಾರ್ಟೆಂಟ್, ಸುಧಾಮೂರ್ತಿ ಅವರ ಬಗ್ಗೆ ಗೊತ್ತಿರಲಿ. ಇಷ್ಟು ಇವತ್ತಿನ ಕರೆಂಟ್ ಅಫೇರ್ಸ್ ಆಗಿರ್ತದೆ ಸ್ನೇಹಿತರೆ. ಮುಂಬರುವ ದಿನಾಲು ಏನಪ್ಪ ಅಂತಂದ್ರೆ, ಡೈಲಿ ಏನಪ್ಪ ಅಂತಂದ್ರೆ ಪ್ರಜಾವಾಣಿ, ಹಲವಾರು ನ್ಯೂಸ್ ಪೇಪರ್ಗಳಿಂದ ಪ್ರಚಲಿತ ಕಂಟೆಂಟ್ಗಳನ್ನು ತೆಗೆದುಕೊಂಡು ಬಂದು ಡೈಲಿ ಕ್ಲಾಸ್ಗಳನ್ನು ಮಾಡ್ತಾ ಹೋಗ್ತೀನಿ. ಆದಷ್ಟು ಸಪೋರ್ಟ್ ಮಾಡಿ, ನಿಮ್ಮ ಸ್ನೇಹಿತರಿಗೂ ಶೇರ್ ಮಾಡ್ತಾ ಹೋಗಿ. Thank you so much.